ಈಗಿನ ಪ್ರಸಕ್ತ ರಾಜಕೀಯ ವಿದ್ಯಮಾನಕ್ಕೆ ಆ, ಪೂರಕವಾಗ್ತದೆ ಅಂತ
ಕೊಡ್ತಿದ್ರು ಮಾತು. ತಳಕಾಗ್ತಾ ಇದೆ.
ಯಾವ ಕಾಂಟೆಸ್ಟ್ನಲ್ಲಿ ಅವ್ರು ಹೇಳಿದ್ದಾರೆ ನಾನು ನೋಡಿಲ್ಲ, ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ.
ಪ್ರಶಾಂತ ಲೋಗೋ, ಪ್ರಶಾಂತ ಲೋಗೋ ನಮ್ದು.
ಬಟ್ ನಿಮ್ದೇನಾದ್ರೂ ವಿಚಾರ ಇದ್ರೆ ಹೇಳಿ.
ಒಬ್ಬ ಆ, ಉಪಮುಖ್ಯಮಂತ್ರಿ ಆದಂತವರು ಒಗಟಾಗಿ ಒಂದು ರೀತಿಯಾದಂತ ಮಾತನ್ನ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಅದು ಈ ಸಿಚುವೇಶನ್ ಅಲ್ಲಿ ಕೊಟ್ಟ ಮಾತಿನ ಬಗ್ಗೆನೇ ಚರ್ಚೆ ನಡೆದಿರುವಂತ ಸಂದರ್ಭದಲ್ಲಿ ಅದು
ಅದೇ ಸರ್, ಈಗ ಕೊಟ್ಟ ಮಾತು ಅಂದ್ರೆ ಎರಡೂವರೆ ವರ್ಷ
ಅಧಿಕಾರ ಹಂಚಿಕೆ
ಆ, ವಿಶ್ಲೇಷಣೆ ಬೇರೆ ರೀತಿಯದೇ ಆಗ್ತಾ ಇದೆ ಸರ್.
ಅಧಿಕಾರ ಹಂಚಿಕೆ
ನೋಡಿ, ಅವ್ರು ಇನ್ನೊಂದು ಕೊಟ್ಟಿದ್ದಾರೆ, ಆರು ಮಂದಿ ನಮಗೆ ಗೊತ್ತಿದೆ, ಏಳನೇದವ್ರಿಗೆ ಯಾರಿಗೆ ಗೊತ್ತಿಲ್ಲ ಅಂತ. ಮತ್ ನನಗೆ ಹಂಗ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕಾಗಲ್ಲ,
ಆರು ಜನರಲ್ಲಿ ನೀವು ಒಬ್ರು ಆಗಿರ್ಬೋದಲ್ಲ ಸರ್?
ನಾನು ಇಲ್ಲಲ್ಲ.
ಅಲ್ಲ, ಹಂಗಂದ್ರೆ ಪರಮೇಶ್ವರು, ಜಾರಕಿಹೊಳಿ ಅವರು
ಅದು ಯಾರು ಆರು ಜನ ಇದ್ದಾರೆ ಅವ್ರಿಗೆ ಗೊತ್ತು. ಮತ್ತು ನಾನು ಮೊದಲಿಂದಾನು ಹೇಳ್ತಾ ಇದ್ದೀನಿ, ಪಕ್ಷ ಬಹಳ ಅವಶ್ಯ, ವ್ಯಕ್ತಿ ಅಲ್ಲ. ಪಕ್ಷ ಉಳಿದ್ರೇ ವ್ಯಕ್ತಿ ಉಳಿತಾನೆ. ಆದ್ರೆ ಪಕ್ಷದ ಜೊತೆ ವ್ಯಕ್ತಿಗೂ ಸಾಮರ್ಥ್ಯ ಇರ್ತದೆ, ನಾನು ಅದನ್ನು ಅಲ್ಗಳಿಲ್ಲ. ಎಲ್ಲ ಅಂತ ನಾಯಕರು ಒಮ್ಮನಸ್ಸಿನಿಂದ ಇಂಥ ರಾಜಕೀಯ ನಿರ್ಣಯಗಳನ್ನ ಕೈಗೊಳ್ಳಬೇಕು. ಅದನ್ನ ಪ್ರಯತ್ನ ನಮ್ಮ ಹೈಕಮಾಂಡ್ ಮಾಡ್ತಾ ಇದೆ. ಇನ್ನೆರಡು ದಿವಸದಲ್ಲಿ ಸಾರ್ಟ್ ಔಟ್ ಆಗ್ತದೆ ಅನ್ನುವಂಥ ಆಸೆ ನನಗೆ.
ಸರ್, ಈಗ ಡಿ ಕೆ ಶಿವಕುಮಾರ್ ದುಡ್ದಿದ್ದಾರೆ, ಅವ್ರಿಗೆ ಕೂಲಿ ಕೇಳ್ತಾ ಇದ್ದಾರೆ, ತಪ್ಪೇನಿದೆ ಅಂತ
ಎಲ್ಲರೂ ದುಡ್ದಿದ್ದಾರೆ, ಅವರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಪರಮೇಶ್ವರ್ ಅವ್ರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಖರ್ಗೆ ಸಾಹೇಬ್ರು ಆಗ್ಬೇಕಾಗಿದ್ದೇ ತಪ್ಪು ಹೋಯ್ತು ಕೈನಿಂದ. ಇದೆಲ್ಲ ರಾಜಕಾರಣದಲ್ಲಿ ಬರ್ತಾ ಇರ್ತದೆ. ಏನ್ ಅಧಿಕಾರದಲ್ಲಿ ಇರುದು ಬಹಳ ಮುಖ್ಯ ಅಲ್ಲ, ಇದ್ದಾಗ ಏನ್ ಮಾಡ್ತೀವಿ ಅದು ಬಹಳ ಮುಖ್ಯ ಅಷ್ಟೇ.
ಸರ್?
ಈ ಖರ್ಗೆ ಅವ್ರ ತರಾನೇ ಡಿ ಕೆ she ಆಗ್ತಾರ ಅಂತ.
ಈಗ ಕೂಲಿ D K D K Shivakumar ಅವ್ರಿಗೆ ಕೂಲಿ ಕೊಡೋದಾದ್ರೆ ಪರಮೇಶ್ವರ್ಗೂ ಕೊಡಬೇಕು ಅಂತೀರಾ ನೀವು?
ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಕೊಡೋದು.
ಹಾ
ಸಂದರ್ಭ ಬರ್ಬೇಕಲ್ಲ, ಸಂದರ್ಭ ನೀವು ನಾವು ನಿರ್ಣಯ ಮಾಡ್ತೀವಿ. ಬಂದಾಗ ಅವ್ರು ಕೊಟ್ಟೆ ಕೊಡ್ತಾರೆ ನಮ್ಮ ಹೈಕಮಾಂಡ್ ಅನ್ನೋದು ನನಗೆ ಆಸೆ.
ಕಾಂಗ್ರೆಸ್ ನಲ್ಲಿ ಡಿ ಕೆ she ತರ, ಖರ್ಗೆ ಅವ್ರ ತರ ಡಿ ಕೆ she ಆಗ್ತಾರ ಅಂತ.
ಸರ್ ಈಗ
ಇನ್ಯಾಕೆ ನೀವು ಊಹೆ ಮಾಡಕತ್ತೀರಿ? ಅದನ್ಯಾಕೆ ಊಹೆ ಮಾಡ್ತೀರಿ?
ಈಗ ಎಕ್ಸಾಂಪಲ್ ಸರ್, ಆ ತರದ ಮಾತುಗಳು
ನಾವು ಹೇಳ್ತೀವಿ, ಹೆಗಡೆ ಅವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದ್ರೆ ಜನತಾದಳ ಇನ್ನೂರಿಗೆ ಇರ್ತಿತ್ತು. ಇಂಥವು ಅನೇಕ ಘಟನೆಗಳು ಇತಿಹಾಸದಲ್ಲಿ ಆಗಿ ಹೋಗ್ತವೆ. ಆದ್ರೆ ಅದನ್ನ ಮೆಲ್ಕ್ ಹಾಕೋದು ಅನಿವಾರ್ಯ ಅಲ್ಲ.
ಸರ್ ಈಗ ಈಗ
ಇಂಥವು ಸನ್ನಿವೇಶ ಬರ್ತವೆ.
ಈಗ ನಾಯಕ್ ನಾಯಕತ್ವ ವಿಚಾರದಲ್ಲಿ
ಮತ್ತು ದೇವೇಗೌಡರ ಆಸೆನೇ ಪಟ್ಟಿದ್ದಿಲ್ಲ, ಪ್ರಧಾನಮಂತ್ರಿ ಆದ್ರಲ್ಲ.
ಆಸೆ ಪಡೋರಿಗೆ ಸಿಗ್ತಾ ಇಲ್ವಲ್ಲ ಸರ್, ಅದು ಸಮಸ್ಯೆ ಇರ್ತದೆ.
ಅದನ್ನ ನೀವು ಹೇಳ್ಬೇಕು, ಅವ್ರಿಗೂ ಒಮ್ಮೆ ಸಿಗ್ಲಿ ಅಂತ ನೀವು ಹಾರೈಸಿ, ನಾನು ಹಾರೈಸ್ತೀನಿ.
ಸರ್ ಈಗ ನಾಯಕತ್ವ ಬದಲಾವಣೆ ಸರ್
ನಾವು ಹಾರೈಸಿದ್ರೆ ಆಗಲ್ಲ ಸರ್.
ಹಾ, ನಾನಂತೂ ಹಾರೈಸ್ತೀನಪ್ಪ.
ಸರ್ ಈಗ ಸರ್ ಈಗ ನಾಯಕತ್ವ ಬದಲಾವಣೆ ವಿಚಾರ ಇದೆಯಲ್ಲ ಸರ್, ಇದು ರಾಜಕಾರಣಿಗಳ ಮಧ್ಯೆ ಇತ್ತು.
ಸರಿ ಈ ಸಿ ಎಂ
ಇವಾಗ ಇದರಲ್ಲಿ ಸ್ವಾಮೀಜಿಗಳು ಕೂಡ ಎಂಟ್ರಿ ಆಗಿದ್ದಾರೆ. ನಿನ್ನೆ ಒಕ್ಕಲಿಗ ಸ್ವಾಮೀಜಿ ಅವರು ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಲಿ ಅಂತಾರೆ. ಬಟ್
ನೋಡಿ, ಯಾವ ಸ್ವಾಮಿಗಳು ಆಶೀರ್ವಾದ ಮಾಡಿಸ್ಬೇಕು, ಮಾಡ್ಬೇಕೆ, ಹಾರೈಸ್ಬೇಕು, ಅದನ್ನ ಅವ್ರ ವಿವೇಚನೆಗೆ ಬಿಟ್ಟಿದ್ದು.
ಕನಕ ಗುರುಪೀಠದ ಸ್ವಾಮೀಜಿಯವರು.
ಅದು ಹಾರೈಸಿದ್ರೆ ನಾನೇನು ತಪ್ಪು ಅನ್ನೋದಿಲ್ಲ. ಅನೇಕ ಸ್ವಾಮಿಗಳು ಅವ್ರವ್ರ ಜಾತಿ ಹಿಡಿದು ಹಾರೈಸ್ತಾರೆ. ಆದ್ರೆ ಈ ದೇಶದೊಳಗೆ ಸ್ವಾಮಿಗಳು ರಾಜಕಾರಣಕ್ಕೆ ಸ್ವಲ್ಪ ದೂರ ಇದ್ರೆ ಒಳ್ಳೇದು, ಸಮಾಜ ನಾನು ವಿನಂತಿ ಮಾಡಿ.
ಸರ್, ಬಹಳಷ್ಟು ಜನ ಸಲೀಂ ಅಹಮದ್ ಸಾಹೇಬರು ನಿನ್ನ ಮೊನ್ನೆ ಮಾತಾಡ್ತಾ ಒಂದು ಸಂದರ್ಭದಲ್ಲಿ ಕೂಡ ನಾನು ಏಳ ಏಳೆಂಟು ಜಿಲ್ಲೆ ಉಸ್ತುವಾರಿ ಸಚಿವ ಕೆಲಸ ಉಸ್ತುವಾರಿ ಕೆಲಸ ಮಾಡಿದ್ದೀನಿ, ಕಾಂಗ್ರೆಸ್ ಸಂಘಟನೆ ಮಾಡಿದ್ದೀನಿ, ಬಟ್ ನನಗೂ ಕೂಡ ಕಳೆದ ಬಾರಿ ಸಿಗ್ಬೇಕಿತ್ತು, ಸಿಗ್ಲಿಲ್ಲ ಸಚಿವ ಸ್ಥಾನ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಆ, ಒಂದ್ ಕಡೆ ಅವರು ಕೂಡ ಸಚಿವ ಆಕಾಂಕ್ಷಿ, ಬಹಳಷ್ಟು ಜನಕ್ಕೆ ಬೇಸರ ಇದೆ. ಬಸವರಾಜ ಶಿವಣ್ಣ ಅವ್ರು ಕೂಡ ಹೇಳಿದ್ರು, ಆ, ನಾನು ಆಕಾಂಕ್ಷಿ ಇದ್ದೀನಿ, ಒಂದು ಜಾಸ್ತಿ ಪ್ರಾಧಾನ್ಯತೆ ನನಗೆ ಕೊಟ್ರೆ ಅನುಕೂಲ ಅಂತ. ಏನ್ ಹೇಳ್ತೀರಾ ಸರ್ ಈ ಸಂದರ್ಭದಲ್ಲಿ?
ಅದು ಸಿ ರಾಜಕಾರಣದಲ್ಲಿ ಯಾರೇ ಇರಲಿ ಎಲ್ಲರಿಗೂ ಆಸೆ ಇರುತ್ತೆ, ತಪ್ಪೇನಿದೆ? ಸಮಯ ಬಂದಾಗ ಅವ್ರಿಗೂ ಸಿಗ್ಬೋದು,
ಆ, ಸರ್, ಈ ಸಲ ರೀಶಫಲ್ ಆಗುತ್ತಾ ಅಥವಾ ವಿಸ್ತರಣೆನಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇದೆಯಾ?
ಕಾಯ್ಬೇಕಲ್ಲ. ಅದು ನನಗೆ ಗೊತ್ತಿಲ್ಲ, ನೀವೇ ಹುಡುಕಾಡಿ ಹೇಳ್ಬೇಕು.
ಸರ್, ಈಗ.